ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಪ್ರಯೋಗಾಲಯಗಳಲ್ಲಿ ವಿಜ್ಞಾನಿಗಳು ಮಾಡುವ ಪ್ರಯೋಗಗಳು ಕೃಷಿಕರತ್ತ ತಲುಪುವುದು ಇಂದಿನ ತುರ್ತು ಅಗತ್ಯಗಳಲ್ಲಿ ಒಂದಾಗಿದೆ ಎಂದು ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ದೆಹಲಿಯಲ್ಲಿಂದು ಹೇಳಿದ್ದಾರೆ. Gokhale Institute of Politics and Economics ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಅಮೃತ ಮಹೋತ್ಸವ ಸಮ್ಮೇಳನದಲ್ಲಿ ಅವರು ಕೃಷಿ ಕ್ಷೇತ್ರದ ಸುಸ್ಥಿರತೆ, ಸಮಸ್ಯೆಗಳು ಹಾಗೂ ಸವಾಲುಗಳ ಕುರಿತು ಮಾತನಾಡಿದರು. ಕೃಷಿಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ವಿಜ್ಞಾನಿಗಳು ಪ್ರಯೋಗಾಲಯಗಳಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ನಡೆಸುತ್ತಿದ್ದರೂ ಎಲ್ಲವೂ ಕೃಷಿ ಭೂಮಿಯಲ್ಲಿ ಜಾರಿಯಾಗುತ್ತಿಲ್ಲ. ಕೃಷಿಕರಿಗೆ ಈ ಪ್ರಯೋಗಗಳ ಬಗ್ಗೆ ಕಿಂಚಿತ್ತೂ ಮಾಹಿತಿ ಸಿಗುತ್ತಿಲ್ಲ ಎಂದ ಸಚಿವರು, ವಿಜ್ಞಾನಿಗಳು ಮತ್ತು ಕೃಷಿಕರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕಿದೆ ಎಂದರು. ವಿಜ್ಞಾನಿಗಳು ಮತ್ತು ಕೃಷಿಕರ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಕೇಂದ್ರ ಸರ್ಕಾರವು ದೂರದರ್ಶನ ವಾಹಿನಿಯಲ್ಲಿ ಆಧುನಿಕ ಕೃಷಿ ಚೌಪಾಲ್ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ರೈತರು ಮತ್ತು ವಿಜ್ಞಾನಿಗಳು ಮುಖಾಮುಖಿಯಾಗಿ ಚರ್ಚೆಯಲ್ಲಿ ಪಾಲ್ಗೊಂಡು ಕೃಷಿ ಕ್ಷೇತ್ರದ ಸಮಸ್ಯೆ, ಪರಿಹಾರಗಳ ಕುರಿತು ಚರ್ಚಿಸುವುದು ಇದರ ಉದ್ದೇಶವಾಗಿದೆ. ಇದರ ಪ್ರಯೋಜನವನ್ನು ಕೃಷಿಕರು ಪಡೆದುಕೊಳ್ಳಬೇಕಿದೆ ಎಂದರು. ಪ್ರಯೋಗಾಲಯಗಳಲ್ಲಿನ ವರದಿಗಳನ್ನು ಕೇವಲ ಇಂಗ್ಲಿಷ್ನಲ್ಲಿ ಪ್ರಕಟಿಸುತ್ತಿರುವ ಕಾರಣ ಕೃಷಿಕರಿಗೆ ಇದರಿಂದ ಪ್ರಯೋಜನ ಸಿಗುತ್ತಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಪ್ರಾದೇಶಿಕ ಭಾಷೆಗಳಲ್ಲಿ ಪ್ರಕಟಿಸುವಂತೆ ಸೂಚನೆ ನೀಡಿದರು.
सरकार देगी ताकि वहां ठीक दाम पे मिल जाए, यहां किसान को ठीक दाम मिल सके। एक चीज और जिस पे हम काम कर रहे हैं कि भंडारण की क्षमता ऐसी विकसित हो जाएगी, किसान को जब पैदा करता है तो जब सरप्लस बाजार में जाता है तो सस्ता बिकता है, और बाद में जब किसान से खरीद लेते हैं, किसान के पास नहीं रहता और जब सीजन नहीं रहता तो फिर दाम बढ़ते हैं। तो किसान के होल्ड करने की क्षमता ही कैसी बढ़े, जिस वेयर हाउस में वो रखे उस वेयर हाउस में रख के ही किसान को पैसे मिल जाए, और जब ठीक दाम मिले, एक हिस्सा पैसे का 100% अगर वो रखता है तो 60-70% उसको मिल जाए, जब ठीक दाम मिले तब वो बेच दे, 2 महीने बाद 3 महीने बाद। ऐसे कई विकल्पों पर काम कर रहे हैं।